ಯೋ ಸೂರ್ಯದೇವ, ಏನಯ್ಯ ಈ ಬಿಸಿಲು? ಈ ಬಿಸಿಲು ಏನೋ ಇರ್ಬೇಕಾ ಸಾಯ್ಬೇಕಾ ನೀನೇ ಹೇಳು.
ಸಾಯ್ರಿ, ಎದಕ್ ಬದುಕಿದಾರ ಸುಮ್ನೆ.
ಸಾಯ್ಬೇಕಾ? ಯಾಕಯ್ಯ ನಮ್ಮ ಮೇಲೆ ಇಷ್ಟು ದ್ವೇಷ ನಿನ್ಗೆ?
ನೋಡು ಭಕ್ತ, ನನಗೆ ಯಾರ ಮೇಲೇನೂ ದ್ವೇಷ ಇಲ್ಲ. ನನ್ನ ಧರ್ಮವನ್ನು ನಾನು ಕಾಪಾಡುತ್ತಿದ್ದೇನೆ.
ಹಾ, ಸಾಯಿಸೋದು ನಿನ್ ಧರ್ಮನ?
ನೀವು ಗಿಡಗಳನ್ನು ಸಾಯಿಸಬೇಕಾದ್ರೆ ನಿಮ್ಮ ಧರ್ಮವನ್ನು ನೀವು ಕಾಪಾಡುತ್ತೀರಾ?
ಸೂರ್ಯದೇವ, ಅದೆಲ್ಲ ಗೊತ್ತಿಲ್ಲ, ಈ ಬಿಸಿಲಿಗೆ ನನ್ನ ತಲೆ ತೂತು ಬೀಳ್ತಾ ಇದೆ.
ನೋಡು ಭಕ್ತ, ನೀವು ಯೂಸ್ ಮಾಡ್ತಿರೋ ಎಸಿಗಳಿಂದ ಓಜೋನ್ ಪದ್ರ ಯಾವಾಗೋ ತೂತ್ ಬಿದ್ದೋಗಿದೆ.
ಸೂರ್ಯದೇವ, ಬಾರೋಗ ಒಂದು ಮಹಿ ದಾರಿ ಇಲ್ವಾ ನಮಗೆ?
ನೋಡು ಭಕ್ತ, ಧರ್ಮೋ ರಕ್ಷತಾ ರಕ್ಷತಾ ಅನ್ನೋ ಹಾಗೆ ಈಗ ಮರಗಳ ರಕ್ಷಾವು ರಕ್ಷಿತ ಅನ್ನಬೇಕಷ್ಟೇ. ಮರಗಳನ್ನು ನೀವು ಉಳಿಸಿದರೆ ಮರಗಳು ನಿಮ್ಮನ್ನು ಉಳಿಸುತ್ತವೆ. ಇದೊಂದೇ ದಾರಿ ನಿಮಗೆ.
ಓಕೆ ಸೂರ್ಯದೇವ, ಈಗ್ಲಿಂದಾದ್ರೂ ಬಿಸಿಲು ಕಡಿಮೆ ಆಗುತ್ತಾ?
ಮುಂದೆ ಇದೆ ಕ್ರೊಕೊಡೈಲ್ ಫೆಸ್ಟಿವಲ್.
ಅಂದ್ರೆ ಏನು ಸೂರ್ಯದೇವ?
ಮುಂದೆ ಇದೆ ಮಾರಿ ಹಬ್ಬ ಅಂತ.